ಪ್ರತಿ 40 ಸೆಕೆಂಡ್ಗೆ ಪ್ರಪಂಚದಲ್ಲಿ ಯಾರಿಗಾದ್ರೂ ಒಬ್ರಿಗೆ ಸ್ಟ್ರೋಕ್ ಆಗ್ತಾ ಇರುತ್ತೆ. ಅದು ಯುವಕರಿಗೂ ಆಗ್ಬೋದು ಅಥವಾ ವಯಸ್ಕರಿಗೂ ಆಗ್ಬೋದು. ಹೆಚ್ಚು ಜನರಿಗೆ ಸ್ಟ್ರೋಕ್ ಆಗ್ತಿರೋದು ತಕ್ಷಣ ಅರ್ಥ ಆಗಲ್ಲ. ಆದರೆ ತಡವಾಗೋಕ್ಕೂ ಮುಂಚೆ ಎಚ್ಚರಿಕೆ ಸೂಚನೆಗಳನ್ನು ಗುರುತಿಸ್ಕೋಬೋದು. ನೀವೇನಾದರೂ ಲಕ್ಷಣಗಳನ್ನು ಗುರುತಿಸ್ಕೊಂಡ್ರೆ ನೀವು ಯಾರ್ದಾದ್ರೂ ಅಥವಾ ನಿಮ್ಮದೇ ಪ್ರಾಣ ಉಳಿಸ್ಕೋಬೋದು. ಈ ವಿಡಿಯೋನ ಸಂಪೂರ್ಣವಾಗಿ ವೀಕ್ಷಿಸಿ. ಈ ಮಾಹಿತಿ ಜೀವ ರಕ್ಷಿಸ್ಬೋದು. ಸ್ಟ್ರೋಕ್ ಎಂದರೆ ಮೆದುಳಿಗೆ ರಕ್ತದ ಸರಬರಾಜು ಅಚಾನಕ್ಕಾಗಿ ನಿಂತೋಗುತ್ತೆ. ಕಲ್ಪಿಸ್ಕೊಳ್ಳಿ, ಒಂದು ಬಲ್ಬ್ ಬೆಳಗಲು ವಿದ್ಯುತ್ ಅಗತ್ಯವಿರುವಂತೆ ನಿಮ್ಮ ಮೆದುಳು ಸರಿಯಾಗಿ ಕಾರ್ಯನಿರ್ವಹಿಸಲು ರಕ್ತದ ಸರಬರಾಜು ಅಗತ್ಯವಿರುತ್ತೆ. ಒಮ್ಮೆ ರಕ್ತದ ಹರಿವು ನಿಂತೋದ್ರೆ ಮೆದುಳಿನ ಕೆಲವು ಭಾಗಗಳು ನಿಧಾನವಾಗುತ್ತೆ. ಪ್ರತಿ ಕ್ಷಣವೂ ಅಮೂಲ್ಯವಾಗಿರುತ್ತೆ. ಸ್ಟ್ರೋಕ್ ಲಕ್ಷಣಗಳನ್ನು ಗುರುತಿಸಲು ವೈದ್ಯರೇ ಆಗಬೇಕಾಗಿಲ್ಲ. ನೀವು ಫಾಸ್ಟ್ ನಿಯಮವನ್ನು ನೆನಪು ಮಾಡಿಕೊಂಡ್ರೆ ಸಾಕು. ಎಫ್ ಎಂದರೆ ಫೇಸ್, ಮುಖ. ಮುಖದಲ್ಲಿ ಬದಲಾವಣೆಗಳು ಕಂಡುಬರಬಹುದು. ಅವರ ಮುಖವನ್ನು ಗಮನಿಸಿ. ಮುಖದ ಎರಡು ಭಾಗ ಸಮನಾಗಿ ಚಲಿಸುತ್ತಿದೆಯಾ ಎಂದು ಗಮನಿಸಿ. ಚಲನೆಯಲ್ಲಿ ಅಸಮಾನತೆ ಕಂಡುಬಂದಲ್ಲಿ ಇದು ಎಚ್ಚರಿಕೆಯ ಸಂಕೇತ. ಎ ಎಂದರೆ ಆರ್ಮ್ಸ್, ಕೈಗಳು. ಕೈಗಳ ಶಕ್ತಿಯನ್ನು ಪರೀಕ್ಷಿಸಿ. ಅವರಿಗೆ ಎರಡು ಕೈಗಳನ್ನು ಎತ್ತಲು ಹೇಳಿ. ಏನಾದರೂ ಒಂದು ಕೈ ಕುಗ್ಗಿದರೆ ಅದು ಎಚ್ಚರಿಕೆಯ ಸಂಕೇತ. ಎಸ್ ಎಂದರೆ ಸ್ಪೀಚ್, ಮಾತು. ಮಾತಿನಲ್ಲಿ ಅಸ್ಪಷ್ಟತೆ ಕಂಡುಬರಬಹುದು. ಸರಳ ವಾಕ್ಯಗಳನ್ನು ಹೇಳಿಸಲು ಪ್ರಯತ್ನಿಸಿ. ಮಾತಿನಲ್ಲಿ ಸ್ಪಷ್ಟತೆ ಇಲ್ಲದಿದ್ದರೆ ಇದು ಎಚ್ಚರಿಕೆಯ ಸಂಕೇತ. ಟಿ ಎಂದರೆ ಟೈಮ್. ಸಮಯ ಮಹತ್ವಪೂರ್ಣವಾದದ್ದು. ತಕ್ಷಣ ಕ್ರಮ ಕೈಗೊಳ್ಳಿ. ತುರ್ತು ಸಹಾಯಕ್ಕೆ ಕರೆ ಮಾಡಿ. ಪ್ರತಿ ಕ್ಷಣ ಮೆದುಳಿಗೆ ಹಾನಿ ಉಂಟಾಗುತ್ತಿರುತ್ತದೆ. ಒಂದೊಂದು ಕ್ಷಣವೂ ಅತ್ಯಮೂಲ್ಯ. ಸ್ಟ್ರೋಕ್ನ ಕಾರಣಗಳು: ಒಬೆಸಿಟಿ ಮತ್ತು ವ್ಯಾಯಾಮದ ಕೊರತೆ. ಇವು ರಕ್ತದ ಹರಿವಿಗೆ ದೀರ್ಘಕಾಲಿಕ ಹಾನಿಯನ್ನುಂಟು ಮಾಡುತ್ತದೆ. ರಕ್ತದೊತ್ತಡ. ಲಕ್ಷಣಗಳು ಸ್ಪಷ್ಟವಾಗಿ ಕಾಣದೇ ಇದ್ದರೂ ಇದರ ದೀರ್ಘಕಾಲಿಕ ಪರಿಣಾಮದಿಂದಾಗಿ ರಕ್ತನಾಳಗಳ ಆರೋಗ್ಯಕ್ಕೆ ಹಾನಿ ಉಂಟಾಗಬಹುದು. ಡಯಾಬಿಟಿಸ್. ಉನ್ನತ ಸಕ್ಕರೆ ಮಟ್ಟವು ರಕ್ತನಾಳಗಳ ಮೇಲೆ ನಕಾರಾತ್ಮಕ ಪರಿಣಾಮ ಮಾಡಬಹುದು. ಧೂಮಪಾನ ಮತ್ತು ಮದ್ಯಪಾನ. ಇವು ದೇಹದ ವಿವಿಧ ಭಾಗಗಳಲ್ಲಿ ಹಾನಿ ಉಂಟುಮಾಡುತ್ತದೆ. ಹೆಚ್ಚು ಜನ ಈ ಎಚ್ಚರಿಕೆಗಳನ್ನು ನಿರ್ಲಕ್ಷಿಸ್ತಾರೆ. ನೀವು ಎಚ್ಚರಿಕೆ ವಹಿಸಿ. ಸ್ಟ್ರೋಕ್ ತಡೆಗಟ್ಟಲು ಏನು ಮಾಡ್ಬೋದು? ರಕ್ತದೊತ್ತಡ ಮತ್ತು ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಿಕೊಳ್ಳಿ. ಸಮಯಕ್ಕೆ ಸರಿಯಾಗಿ ತಪಾಸಣೆ ಮಾಡಿಸಿಕೊಳ್ಳಿ. ಸರಿಯಾದ ಸಮಯಕ್ಕೆ ಔಷಧ ಸೇವಿಸಿ. ಆರೋಗ್ಯಕರ ಆಹಾರ ಸೇವಿಸಿ. ಹಣ್ಣು, ತರಕಾರಿ, ಬೀನ್ಸ್ ಹೆಚ್ಚಿಗೆ ತಿನ್ನಿ. ಜಂಕ್ ಫುಡ್ ಕಡಿಮೆ ಮಾಡಿ. ಪ್ರತಿದಿನ ವ್ಯಾಯಾಮ ಮಾಡಿ. 30 ನಿಮಿಷದ ವಾಕಿಂಗ್ ಕೂಡ ಸಹಾಯ ಮಾಡುತ್ತೆ. ಧೂಮಪಾನ, ಮದ್ಯಪಾನ ನಿಲ್ಲಿಸಿ. ಇವು ನಿಮ್ಮ ಆರೋಗ್ಯಕ್ಕೆ ಹಾನಿಕಾರಕ. ಒತ್ತಡ ಕಡಿಮೆ ಮಾಡಿಕೊಳ್ಳಿ. ಆರೋಗ್ಯಕರ ಉಸಿರಾಟ, ನಿದ್ರೆ ಅವಶ್ಯಕ.
ಸಣ್ಣ ಸಣ್ಣ ಬದಲಾವಣೆಗಳು ನಿಮ್ಮ ಪ್ರಾಣವನ್ನು ಉಳಿಸಬಹುದು. ಒಂದು ನಿಜ ಜೀವನದ ಕತೆ. ನನ್ನ ಗೆಳೆಯನ ತಂದೆಗೆ ಸ್ಟ್ರೋಕ್ ಆಗಿತ್ತು. ಸ್ಟ್ರೋಕ್ ಆಗೋದಕ್ಕೂ ಮೊದಲೇ ಕೆಲ ಸೂಚನೆಗಳು ಕಂಡುಬಂದಿತ್ತು. ಅವರ ಮಾತಿನಲ್ಲಿ ಸ್ಪಷ್ಟತೆ ಕಡಿಮೆಯಾಗಿ ಕೈಗಳಲ್ಲಿ ಶಕ್ತಿ ಕಡಿಮೆಯಾಗಿತ್ತು. ಆದರೆ ಅವರು ನನಗೆ ಯಾವುದೇ ತೊಂದರೆ ಇಲ್ಲ ಎಂದು ನಿರ್ಲಕ್ಷಿಸಿದ್ದರು. ಇದರಿಂದಾಗಿ ತಡವಾಗಿ ಆಸ್ಪತ್ರೆ ತಲುಪಿದಾಗ ಮೆದುಳಿಗೆ ಹೆಚ್ಚಿನ ಹಾನಿಯಾಗಿತ್ತು. ಅವರು ಜೀವಂತವಾಗಿದ್ದರು, ಆದರೆ ಪೂರ್ಣವಾಗಿ ಶಕ್ತಿ ಕಳೆದುಕೊಂಡಿದ್ದರು. ನಿಮ್ಮ ಕುಟುಂಬ ಮತ್ತು ಸ್ನೇಹಿತರನ್ನು ರಕ್ಷಿಸಿ. ದಯವಿಟ್ಟು ಈ ಮಾಹಿತಿಯನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳಿ. ನೀವು ಯಾರದಾದರೂ ಜೀವ ಉಳಿಸಬಹುದು.